ಪ್ರಾರ್ಥನಾ ಸಮಯದಲ್ಲಿ ಸಚೇತನ ಕಾರ್ಯಕ್ರಮ, ದಿನಾಂಕ 29-1-2025. ನನ್ನ ಹೆಸರು ಅಕ್ಷತಾ ರಾಮಪ್ಪ ಗಿಡ್ಡನಮನ್ನವರ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ನಾನು ಈಗ ಪರಿಚಯಿಸುತ್ತಿರುವ ಪುಸ್ತಕದ ಹೆಸರು ಹಿತೋಪದೇಶ ಕಥೆಗಳು. ಸಣ್ಣ ಕತೆ ಪುಸ್ತಕಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾದ ಸ್ಥಾನವನ್ನು ಹೊಂದಿವೆ. ಇವುಗಳು ಓದುಗರಿಗೆ ಸಣ್ಣ ಕಾಲಾವಧಿಯಲ್ಲಿ ಪ್ರಬುದ್ಧತೆ, ನವಚೇತನ ಮತ್ತು ಉತ್ತಮ ಸಂದೇಶಗಳನ್ನು ನೀಡಲು ಸಹಾಯ ಮಾಡುತ್ತದೆ. ಹಿತೋಪದೇಶದ ಕಥೆಗಳು. ಈ ಕಥೆಯ ಹೆಸರು ರಾಜನ ಮೂರ್ಖ ಸೇವಕ. ಒಂದೂರಾಗ ಒಬ್ಬ ರಾಜ ಇದ್ನಂತ. ಒಂದೂರಾಗ ಒಬ್ಬ ರಾಜ ಇದ್ನಂತ. ಅವೇನ ಅವ ಇದು ನಮ್ಮಂತಾರ್ನ ಸೇವಕನ್ ಮಾಡ್ಕೊಂಡು ಬದ್ಲಿ ಅವ ಮಂಗನ ಸೇವಕನ್ ಮಾಡ್ಕೊಂಡಿದ್ನಂತ ರಾಜ. ಅವ ರಾಜ ಎಲ್ಲಿ ಹೋದಲ್ಲಿ ಅದು ಮಂಗ ಅವ್ನ ಹಿಂದಿಂದ ಹೊಕ್ಕಿತ್ತಂತ. ಅದು ರಾಜ ಒಂದಿನ ಏನ ಕೋಲ್ಯಾಗ ಮಕ್ಕೊಂಡಿದ್ನಂತ. ಅದು ಕಿನ್ಕ್ಯಾಗಿಂತ್ರ ಹಾಸಿ ಜೋರಾಗಿ ಗಾಳಿ ಬೀಸ್ತಂತ. ಆ ಕಿನ್ಕ್ಯಾಗಿಂತ್ರ ಹಾಸಿ ನೊಣ ಬಂದು ರಾಜನ ಮೂಗಿನ ಮ್ಯಾಗ ಕುಂತಂತ. ಅದು ಮಂಗ್ಯ ನಮ್ಮ ರಾಜ ನಿದ್ದೆ ಹಾಳು ಮಾಡುತ್ತಿದ್ದು ಅಂತಂದು ಅದು ರಾಜನ ಅದನ್ನ ಮೂಗಿನ ಮ್ಯಾಗ ನೊಣನ ಇದು ಕಳ್ಸಾಕ ಭಾಳ ಪ್ರಯತ್ನಿಸುತ್ತಂತ. ಅದೇನ ನೊಣ ಹೋಗಲೇ ಇಲ್ಲ ಅಂತ. ಅದು ಮಂಗ್ಯ ಇದನ್ನ ಅವುಗೆ ಅದಕ್ಕೆ ಹೋಗ್ಲಾರ್ದಕ್ಕೆ ಅದು ಮಂಗ್ಯ ಅದು ಇದು ಖಡ್ಗ ತೊಗೊಂಡು ಅದನ್ನ ತೆಗ್ಯಾಕತ್ತಿದ್ನಂತ. ರಾಜಾಗ ಸೌಂಡ್ ಬಂತಂತ. ಅದನ್ನ ತೆಗೆದು ಹಂಗೆ ತೆಗೆದು ಎತ್ತಿದ್ನ. ಅವು ಇದು ಕೋತಿ ಹೊಡ್ಯ ಇದು ನೊಣ ಹೊಡ್ಯಾಕ ಅದನ್ನ ಖಡ್ಗ ತೊಗೊಂಡು ಇದನ್ನ ಮಾಡಕತ್ತಿದ್ನಂತ. ಅವ ರಾಜ ಸೌಂಡ್ ಆಗಿ ಕಣ್ಣು ಬಿಟ್ಟು ನೋಡಿಂದ ಅದನ್ನ ಖಡ್ಗ ಕಸ್ಕೊಂಡಂತ. ಕಸ್ಕೊಂಡಂತ ಅದನ್ನು ಇದು ಖಡ್ಗ ಕಸ್ಕೊಂಡು, "ಇಪ್ಪ, ದೇವ್ರ ದಯದಿಂದ ನಾನು ಬದುಕೊಂಡೆ, ಇಲ್ಲತ್ತಂದ್ರೆ ನಾನು ಸತ್ತ ಹೋಗ್ತಿದ್ದೆ" ಅಂತಂದು ಅಂದಂತ. ಧನ್ಯವಾದ. ಈ ಕಥೆಯ ನೀತಿ ಇದು ಮೂರ್ಖರನ್ನು ನಂಬಬಾರದು. ಧನ್ಯವಾದ.